ಈ ಕರ್ನಾಟಕ ಜನತೆ ಕಾತುರದಿಂದ ಕಾಯ್ತಾ ಇರ್ತಾರೆ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಒಂದು ಮುಗ್ದಿದ ತಕ್ಷಣ ಸ್ವರ್ಗ ಅಂದರೆ ಒಬ್ಬಿಯಸ್ಲಿ ಒಳ್ಳೆ ಟ್ರೀಟ್ಮೆಂಟ್ ಇರಬಹುದು ನರಕ ಅಂದರೆ ತುಂಬ ಕಷ್ಟ ಕಷ್ಟ ಸುದೀಪ್ ಸರ್ ಇಲ್ಲ ಅಂತಂದರೆ ಬಿಗ್ ಬಾಸ್ ಇಲ್ಲ ಏನೋ ಕಂಟೆಸ್ಟೆನ್ಸ್ಗಳನ್ನ ಹೊಟ್ಟುಬೆಡಿಸಿ ಅಥವಾ ಸುದೀಪ್ ಸರೇ ಬಿಗ್ ಬಾಸ್ ನಮಗೆಲ್ಲ ಒಂದು ಸಜೆಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನೀವೇನೇ ಪ್ರಿಪ್ರೇಷನ್ ಮಾಡ್ಕೊಳೋದ್ರು ನೀವು ಅಂದ್ಕೊಳ್ಳೋ ಥರ ಮನೆ ಒಳಗಡೆ ನಡೆಯಲ್ಲ ಬಿಗ್ ಬಾಸ್ ಇಂದಾನೆ ನಾನು ಇವತ್ತಿಲ್ಲಿರೋದು ಸೊ ಆಲ್ ದ ವೆರಿ ಬೆಸ್ಟ್ ಬಿಗ್ ಬಾಸ್ ಒಳಗಡೆ ಯಾರ್ಯಾರು ಹೋಗ್ತಿದ್ದಾರೋ ಅವರಿಗೆಲ್ಲ ಆಲ್ ದ ವೆರಿ ಬೆಸ್ಟ್ ಇಷ್ಟು ವರ್ಷದ್ದು ಒಂದು ಲೆಕ್ಕ ಈ ಸೀಸನ್ ಇಂದ ಇನ್ನೊಂದು ಲೆಕ್ಕ ಇದು ಬಿಗ್ ಬಾಸ್ ಹೊಸ ಅಧ್ಯಾಯ ಲೆವೆನ್ ಸೀಸನ್ ಶುರುವಾಗೋದಕ್ಕೆ ಇನ್ನೇನು ಕೌಂಟ್ ಡೌನ್ ಶುರುವಾಗಿದೆ ನನ್ನ ಜೊತೆ ಇದೀಗ ಬಿಗ್ ಬಾಸ್ ಎಂಟರ ಸ್ಪರ್ಧಿ ಕರುನಾಡ ಮನೆ ಮಾತಾದವರು ಸಾಕಷ್ಟು ಸಿನಿಮಾ ಸೀರಿಯಲ್ಗಳಲ್ಲಿ ಬ್ಯುಸಿ ಆಗಿದ್ದಾರೆ ಅವ್ರ ಜೊತೆ ಮಾತಾಡೋಕ್ಕೆ ನಾನಂತೂ ಎಕ್ಸೈಟೆಡ್ ಆಗಿದ್ದೀನಿ ಸೊ ಮತ್ತಾರೂ ಅಲ್ಲ ನನ್ನ ದರ್ದನ್ ದಿವ್ಯಾ ಸುರೇಶ್ ಮೇಡಮ್ ಹಾಯ್ ಮ್ಯಾಮ್ ಹೇಗಿದಿರಾ ಹಲೋ ಮ್ಯಾಮ್ ಚೆನ್ನಾಗಿದ್ದೀನಿ ಹೇಗಿದ್ದೀರಾ ಸೂಪರ್ ಬಿಗ್ ಬಾಸ್ ಸೀಸನ್ ಲೆವೆನ್ ಶುರು ಆಗ್ತಾ ಇದೆ ಇಡೀ ಕರ್ನಾಟಕಕ್ಕೆ ಒಂದು ಎಕ್ಸೈಟ್ಮೆಂಟ್ ಯಾಕಂದರೆ ಇದು ಹೊಸ ಅಧ್ಯಾಯ ಅಂತ ಸುದೀಪ್ ಸರ್ ಹೇಳಿದ್ದಾರೆ ನೀವೆಷ್ಟು ಎಕ್ಸೈಟೆಡ್ ಆಗಿ ಕಾಯ್ತಾ ಇದ್ದೀರಾ ಅಂತ ಆಸ್ ಯೂಶಯಲ್ ಪ್ರತಿ ವರ್ಷವೂ ನಾನು ಒಬ್ಲೇ ಅಲ್ಲ ಇಡೀ ಕರ್ನಾಟಕ ಜನತೆ ಕಾತುರದಿಂದ ಕಾಯ್ತಾ ಇರ್ತಾರೆ ಬಿಗ್ ಬಾಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಒಂದು ಮುಗ್ದಿದ ತಕ್ಷಣ ಸೊ ದಿಸ್ ಟೈಮ್ ಇನ್ನೊಂದು ಸರ್ಪ್ರೈಸ್ ಎಲಿಮೆಂಟ್ ಏನು ಅಂತಂದರೆ ಕಂಟೆಸ್ಟೆಂಟ್ಸ್ನ ಮೊದಲೇ ರಿವೀಲ್ ಮಾಡ್ತಿದ್ದಾರೆ ಆ್ಯಂಡ್ ಸ್ವರ್ಗ ಮತ್ತು ನರಕ ಎರಡು ಮನೆ ಇರುತ್ತೆ ಅಂತ ನಮ್ಮ ಸುದೀಪ್ ಸರ್ ಹೇಳಿದ್ದಾರೆ ಐ ಡೋಂಟ್ ನೋ ಐ ಆಮ್ ಸೂಪರ್ ಎಕ್ಸೈಟೆಡ್ ಏನಿರ್ಬೋದು ಬಿಕಾಸ್ ನಾನು ಕಂಟೆಸ್ಟೆಂಟಾಗಿ ಅಲ್ಲಿ ನೂರ ಹದಿನಾರು ದಿನ ಮನೆ ಒಳಗಡೆ ಇದ್ದೆ ಸೊ ನಾವು ಹೋದಾಗ ಬೇರೆ ಥರ ಇತ್ತು ಆಮೇಲೆ ನಮ್ಮ ಸೀಸನ್ ಆದಮೇಲೆ ಇನ್ನೊಂದು ಬೇರೆ ಥರ ಬಂತು ಆ್ಯಂಡ್ ಇವಾಗ ಇಟ್ಸ್ ಹೋಲ್ ಡಿಫ್ರೆಂಟ್ ಥಿಂಗ್ ಸ್ವರ್ಗ ನರಕ ಎರಡು ಮನೆ ಇರುತ್ತೆ ಫುಲ್ ಕನ್ಫ್ಯೂಷನಲ್ಲಿ ಇದ್ದೀನಿ ಆ್ಯಂಡ್ ನಾನು ಹೋಗಿದ್ದೆ ಅಂತ ಅಲ್ಲ ನನಗೆ ಬಿಗ್ ಬಾಸ್ನ ನಾನು ಫಸ್ಟ್ ಸೀಸನ್ನಿಂದನೂ ನೋಡ್ತಾನೇ ಇದ್ದೀನಿ ನನ್ನ ಮನೆಯಲ್ಲಿ ಎಲ್ಲರೂ ನಾವು ವಿ ವಿನ್ ಅ ಗ್ರೇಟ್ ಫಾಲೋವರ್ಸ್ ಆಫ್ ಬಿಗ್ ಬಾಸ್ ಸೊ ತುಂಬ ಎಕ್ಸೈಟೆಡ್ ಆಗಿದೆ ಆಲ್ರೆಡಿ ನಮ್ಮ ಮನೆಯಲ್ಲಿ ಮಾತುಕತೆ ಸ್ಟಾರ್ಟ್ ಆಗಿದೆ ಕುತ್ಕೊಂಡು ಗಾಸಿಪ್ ಮಾಡೋದು ಯಾರು ಬರ್ಬೋದು ಇವ್ರು ಬರ್ಬೋದು ಅಂತ ಫುಲ್ ಕನ್ಫ್ಯೂಷನಲ್ಲಿ ಊಟ ಮಾಡಬೇಕಾದ್ರೆ ಅದೊಂದು ಕಾನ್ಫರೆನ್ಸ್ ನಡೆಯುತ್ತೆ ಸೊ ಯಾ ನಾನು ಕೇಳೋಕೆ ಮುಂಚೆ ಹೇಳಿದ್ರಿ ಸ್ವರ್ಗ ನರಕ ಕಾನ್ಸೆಪ್ಟ್ ಬಗ್ಗೆ ಸೊ ನಿಮ್ ನೀವಿದ್ದಾಗ ಆ ಕಾನ್ಸೆಪ್ಟ್ ಇಲ್ಲದೆ ಹೋದ್ರೂ ಕೂಡ ಯಾವುದೋ ಒಂದು ಮೂಮೆಂಟಲ್ಲಿ ನಿಮಗೂ ಕೂಡ ಸ್ವರ್ಗ ದರ್ಶನನೂ ಆಗಿರುತ್ತೆ ನರಕನೂ ಆಗಿರುತ್ತೆ ಕೆಲವೊಂದು ಸೀಕ್ವೆನ್ಸು ಕೆಲವೊಂದು ಸನ್ನಿವೇಶ ಸೊ ಈ ಪರ್ಟಿಕ್ಯುಲರ್ ಕಾನ್ಸೆಪ್ಟು ಈಗ ಬರ್ತಕ್ಕಂಥ ಸ್ಪರ್ಧಿಗಳಿಗೆ ಎಷ್ಟು ಟಫ್ ಅಂತ ಅನ್ಸೋಕ್ಕೆ ಶುರುವಾಗುತ್ತೆ ಅನ್ನೋಂಥದ್ದು ಡೆಫಿನೆಟ್ಲಿ ನಾನು ಬಿಗ್ ಬಾಸ್ ಹೊಳಗಡೆ ಹೋಗಿಕ ಮುಂಚೆ ಸೆಲೆಕ್ಟ್ ಆಗಿದ್ದಾಗ ನನಗೆ ಅದು ಆತಂಕ ಭಯ ಏನಿರುತ್ತಪ್ಪ ಏನು ಮಾಡಬೇಕು ಅಲ್ಲಿ ಹೋಗ್ಬಿಟ್ಟು ಅನ್ನೋದೆಲ್ಲ ತಲೆಯಲ್ಲಿರುತ್ತೆ ಇದರಲ್ಲಿ ಸ್ವರ್ಗ ನರಕ ಅಂತ ಮುಂಚೆನೇ ಹೇಳಿಬಿಟ್ಟಿದ್ದಾರೆ ನಮಗೇನು ಐಡಿಯಾ ಇರಲಿಲ್ಲ ಒಳಗಡೆ ಏನು ನಡಿಬೋದು ಏನು ಅಂತ ಲಕ್ಷುರಿ ಬಜೆಟ್ ಆಗಿರ್ಬೋದು ಅಥವಾ ನಾವು ಟಾಸ್ಕ್ ಗೆದ್ದಾಗ ನಮಗೆ ಸಿಗುವಂಥ ಒಂದು ಆ್ಯಡ್ ಆನ್ಸ್ ಆಗಿರ್ಬೋದು ಅದೆಲ್ಲ ನಮ್ಮ ಒಳಗಡೆ ಹೋಗಾದ ಆದಮೇಲೆ ಗೊತ್ತಾಯಿತು ಬಟ್ ಇವಾಗ ಅದೇ ಸ್ವರ್ಗ ನರಕ ಅಂತ ಹೇಳಿದ ತಕ್ಷಣ ಐ ಡೋಂಟ್ ನೋ ಕಂಟೆಸ್ಟೆಂಟ್ಸ್ಗಳಿಗೆ ಇನ್ನೂ ಜಾಸ್ತಿ ಏನಿರ್ಬೋದು ಏನಿರ್ಬೋದು ಅನ್ನೋದು ಸ್ವಲ್ಪ ಜಾಸ್ತಿ ತಲೆಯಲ್ಲಿ ಬಂದಿರುತ್ತೇನೋ ಬಿಕಾಸ್ ನನಗೇ ಅಷ್ಟು ಬಂದಿದೆ ಸ್ವರ್ಗ ಅಂದರೆ ಒಬ್ವಿಯಸ್ಲಿ ಒಳ್ಳೆ ಟ್ರೀಟ್ಮೆಂಟ್ ಇರಬಹುದು ನರಕ ಅಂದರೆ ತುಂಬ ಕಷ್ಟ ಕಷ್ಟ ಟಾಸ್ಕು ಅಥವಾ ಏನಿರುತ್ತೋ ಅನ್ನೋದು ಈ ಬಾರಿ ಸುದೀಪ್ ಸರ್ ಹೋಸ್ಟ್ ಮಾಡಲ್ಲ ಅನ್ನುವಂಥ ಸುದ್ದಿ ಹಬ್ಬದಾಗ ಸೊ ಆಫ್ಕೋರ್ಸ್ ಹತ್ತು ಸೀಸನ್ ಆಯ್ತು ಬಹುಶಃ ಈ ವರ್ಷದಿಂದ ಅವರು ಸಿಗಲ್ಲ ಅಂದ್ರೆ ಇರಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು ಈ ಸುದ್ದಿ ಕೇಳಿದಾಗ ನಿಮ್ಗೆ ಏನು ಅನ್ನಿಸ್ತು ಸುದೀಪ್ ಸರೇ ಮಾಡಬೇಕು ಅನ್ನಿಸ್ತಾ ಅಥವಾ ಸುದೀಪ್ ಸರ್ ಬದಲಿಗೆ ಯಾರು ಮಾಡಿದ್ರೆ ಇಟ್ಸ್ ಓಕೆ ಮ್ಯಾನೇಜ್ ಮಾಡ್ಬೋದು ಬಿಗ್ ಬಾಸ್ನ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಸುದೀಪ್ ಸರ್ ಇಲ್ಲ ಅಂತಂದ್ರೆ ಬಿಗ್ ಬಾಸ್ ಇಲ್ಲ ಏನೋ ಕಂಟೆಸ್ಟೆನ್ಸ್ ಹೊರಬಿ ಅಥವಾ ಸುದೀಪ್ ಸರೇ ಬಿಗ್ ಬಾಸ್ ನಮಗೆಲ್ಲ ಸೊ ಅವ್ರ ವಾಯ್ಸ್ ಕೇಳಿಲ್ಲ ಅಂತಂದರೆ ಸ್ಯಾಟರ್ಡೆ ಸಂಡೇ ನಮ್ಮದು ವಾರನೇ ಇನ್ಕಂಪ್ಲೀಟ್ ಆಗಿಬಿಡ್ತಿತ್ತು ಸೊ ಸುದೀಪ್ ಸರ್ ಇಸ್ ಓನ್ಲಿ ಬಿಗ್ ಬಾಸ್ ಅವರಿಲ್ಲ ಅಂದರೆ ಮೇ ಬಿ ನಾನು ನೋಡೋದೇ ಇಲ್ಲ ಅನಿಸುತ್ತೆ ಬಹುಶಃ ಸೋಷಿಯಲ್ ಮೀಡಿಯಾನ ಸ್ಕ್ರಾಲ್ ಮಾಡಬೇಕಾದ್ರೆ ಒಂದಿಷ್ಟು ಜನ ಕಂಟೆಸ್ಟೆಂಟ್ಸ್ ಈ ಇಂಥವರೇ ಹೋಗ್ತಾರೆ ಅಂತ ಪ್ರಿಡಿಕ್ಷನ್ ಶುರುವಾಗಿದೆ ಸೊ ದಿವ್ಯಾ ಮ್ಯಾಮ್ ಮೇಡಮ್ ಪ್ರಕಾರ ಯಾರು ಹೋಗ್ಬೋದು ಅಂತ ಅನ್ಸುತ್ತೆ ಇಲ್ಲ ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ ಬಿಕಾಸ್ ನನ್ನ ಪ್ರಾಕ್ಟೀಸಲ್ಲಿದ್ದೆ ಆ್ಯಂಡ್ ತುಂಬ ಸೋಷಲ್ ಮೀಡಿಯಾ ಪರ್ಸನ್ನು ಅಲ್ಲ ನಾನು ಸೊ ಅದರಿಂದ ಐ ಡೋಂಟ್ ನೋ ಕೆಲವೊಂದು ಅದೇ ಮನೇಲಿ ಹೇಳ್ತಿದ್ರು ಅಣ್ಣ ಅಮ್ಮ ಎಲ್ಲ ಇವ್ರು ಹೋಗ್ತಿದ್ದಾರಂತೆ ಹೌದಾ ಏನೋ ನಾನೇ ಕಳಿಸ್ತಾರೆ ಥರ ನನಗೆ ಕೇಳ್ತಿದ್ರು ಹೌದಾ ಇವ್ರು ಹೋಗ್ತಿದ್ದಾರಂತೆ ಅಂತ ಸೊ ನನಗೆ ಗೊತ್ತಿಲ್ಲ ಮಮ್ಮಿ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿಬಿಟ್ಟೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಹೇಳಿದಾಗೆ ನೂರು ಹದಿನೈದು ನೂರು ಇಪ್ಪತ್ತು ದಿನ ಒಳಗಡೆ ಇದ್ದ ಇದ್ದವರು ಅದು ಜರ್ನಿ ಅಷ್ಟು ಸುಲಭ ಅಲ್ಲ ಸೊ ಈಗ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಸ್ಗೆ ಏನು ಅಡ್ವೈಸ್ ಮಾಡ್ತೀರಿ ಮತ್ತು ಏನು ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಹೋದ್ರೆ ನೀವು ಸರ್ವೈವ್ ಆಗ್ತೀರಿ ಅಂತ ಟಿಪ್ಸ್ ಕೊಡ್ತೀರಾ ಅಂತ ಒಂದು ಸಜೆಷನ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನೀವೇನೇ ಪ್ರಿಪ್ರೇಷನ್ ಮಾಡ್ಕೊಂಡು ಹೋದ್ರು ನೀವು ಅಂದ್ಕೊಳ್ಳೋ ಥರ ಮನೆ ಒಳಗಡೆ ನಡೆಯೋಲ್ಲ ಸೊ ಏನು ಇಲ್ದಿರ ಪೀಸ್ ಆಫ್ ಮೈಂಡಲ್ಲಿ ಆರಾಮಾಗಿ ಹೋಗಿ ಆರಾಮಾಗಿ ಆಟ ಆಡಿ ಆರಾಮಾಗಿ ಹೊರಗಡೆ ಬರ್ತೀರಾ ಫಿನಾಲೆವರೆಗೂ ಇರ್ತೀರ ತುಂಬ ಸ್ಟ್ರೆಸ್ ತೊಗೊಳ್ಳೋದು ಪ್ರೆಷರ್ ತೊಗೊಳೋದು ಅಯ್ಯೋ ನಾನು ಏನಾದರೂ ಮಾಡಬೇಕು ಅವು ನನ್ನ ಏನೋ ಚೆನ್ನಾಗಿ ಮಾಡ್ತಿದ್ದಾರಲ್ಲ ನಾನು ಅದನ್ನು ಇದು ಮಾಡೋದಕ್ಕೆ ನಾನು ಏನು ಮಾಡಲಿ ಅನ್ನೋದನ್ನು ಜಾಸ್ತಿ ತಲೆ ಕೆಡ್ಸ್ಕೊಂಬೇಡಿ ಆರಾಮಾಗಿ ಹೋಗಿ ಎಲ್ಲ ಈಸಿಯಾಗಿ ನಡೆಯುತ್ತೆ ಆರಾಮಾಗಿ ಬನ್ನಿ ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ನೀವು ಹೇಳಿದಾಗೆ ತ್ರಿಪುರ ಸುನ್ ಸುಂದರಿ ಅಂತ ಒಂದು ಸೀರಿಯಲ್ ಮಾಡಿದ್ರೆ ಸೊ ಅಲ್ಲಿವರೆಗೂ ಕೂಡ ಬರೀ ದಿವ್ಯಾ ಅಂತ ಕರಿತಿದ್ದವರು ತ್ರಿಪುರ ಸುಂದರಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು ಅಟ್ ಪ್ರೆಸೆಂಟ್ ಏನೇನು ಮಾಡ್ತಿದ್ರಮ್ಮ ಸೀರಿಯಲ್ ಸಿನಿಮಾ ಯಾವ್ಯಾವ್ದು ನಡಿ ನಡೀತಾ ಇದೆ ಅಟ್ ಪ್ರೆಸೆಂಟ್ ಇವಾಗ ತ್ರಿಪುರ ಸುಂದರಿ ಆದಮೇಲೆ ಕನ್ನಡದಲ್ಲೇ ಎರಡು ಸಿನಿಮಾ ಮುಗಿಸ್ತೇನೆ ಒಂದು ಹಿರಣ್ಯ ಅಂತ ಅದು ರಿಲೀಸ್ ಕೂಡ ಆಯಿತು ಆ್ಯಂಡ್ ಇನ್ನೊಂದು ನಮ್ಮ ಗಣಿ ಬಿಕಾಮ್ ಪಾಸ್ ಟು ಅಭಿಷೇಕ್ ಅವರು ನಿರ್ದೇಶನ ಮತ್ತು ನಾಯಕ ನಟನಾಗಿ ಮಾಡ್ತಿರೋದು ಅದರಲ್ಲಿ ಒಂದು ಇಂಪಾರ್ಟೆಂಟ್ ಪಾತ್ರ ಮಾಡಿದ್ದೀನಿ ಪ್ಲೇಡ್ ಎ ಸೆಕೆಂಡ್ ಲೀಡ್ ಇನ್ ದ್ಯಾಟ್ ಸೊ ಅದು ಆಲ್ಮೋಸ್ಟ್ ಡಬ್ಬಿಂಗ್ ಎಲ್ಲ ಮುಗೀತು ರೀಸೆಂಟಾಗಿ ಆ ರಿಲ್ ಆ ಸಿನಿಮಾ ರಿಲೀಸಿಗೆ ಕಾಯ್ತಾ ಇದ್ದೀನಿ ಬಿಕಾಸ್ ತುಂಬ ಚೆನ್ನಾಗಿ ನಾನು ಡಬ್ಬಿಂಗಲ್ಲಿ ಹೋದಾಗ ಗೊತ್ತಾಯಿತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ಆನ್ ದ ಸ್ಕ್ರೀನ್ ಅಂತ ಸೊ ಆಮ್ ಜಸ್ಟ್ ವೇಟಿಂಗ್ ಅದು ಯಾವಾಗ ರಿಲೀಸ್ ಆಗುತ್ತೆ ಅಂತ ಅದನ್ನು ಹೊರತುಪಡಿಸಿ ಸೀರಿಯಲ್ ಮಾಡ್ತಾ ಇದ್ದೀನಿ ತೆಲುಗುನಲ್ಲಿ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ ದಿವ್ಯಾ ಅವ್ರು ಯಾವಾಗ ಸರ್ಪ್ರೈಸ್ ಕೊಡ್ಬೋದು ಅಂತ ಎಲ್ಲರೂ ಕನ್ಫ್ಯೂಷನ್ ಇಲ್ಲಿದ್ರು ಒಂದು ನಾಲ್ಕೈದು ತಿಂಗಳ ಹಿಂದೆ ಒಂದು ಹಾಕಿದಂಥ ಪೋಸ್ಟ್ಗೆ ಸೊ ಯಾವಾಗ ಸರ್ಪ್ರೈಸ್ ಕೊಡ್ತಾರೆ ದಿವ್ಯಾ ಮತ್ತೆ ಏನು ಸರ್ಪ್ರೈಸ್ ಹುಡುಗನ ಬಗ್ಗೆ ಅದು ನನಗೂ ಗೊತ್ತಿಲ್ಲ ನನ್ನ ಬ್ರೋನೇ ಕೇಳಬೇಕು ಇವಾಗ ಇಬ್ರು ಆಡ್ತಿದೀವಿ ಸೊ ಕೇಳ್ಬಿಟ್ಟು ನಾನು ಹೇಳ್ತೀನಿ ಆಮೇಲೆ ಯಾ ಫೈನಲಿ ಇನ್ನೇನು ಕೆಲವೇ ಗಂಟೆಗಳಲ್ಲಿ ಬಿಗ್ ಬಾಸ್ ಶುರುವಾಗುತ್ತೆ ಒಂದು ವಿಶ್ ಜೊತೆಗೆ ಹೋಗ್ತಕ್ಕಂಥ ಕಂಟೆಸ್ಟೆಂಟ್ಗೆ ಏನು ಹೇಳ್ತೀರಾ ಎಸ್ ನನಗೆ ಬಿಗ್ ಬಾಸ್ ತುಂಬ ಹತ್ತಿರ ಅಂದರೆ ಬಿಗ್ ಬಾಸ್ ಇಂದಾನೆ ಇಲ್ಲಿರೋದು ಸೊ ಆಲ್ ದ ವೆರಿ ಬೆಸ್ಟ್ ಬಿಗ್ ಬಾಸ್ ಒಳಗಡೆ ಯಾರ್ಯಾರು ಹೋಗ್ತಿದ್ದಾರೋ ಅವರಿಗೆಲ್ಲ ಆಲ್ ದ ವೆರಿ ಬೆಸ್ಟ್ ಚೆನ್ನಾಗಿ ಆಡಿ ಆ್ಯಂಡ್ ಟಿ ಆರ್ ಪಿ ಪ್ರತಿ ವರ್ಷವೂ ಇನ್ಕ್ರೀಸ್ ಆಗ್ತಾನೇ ಇದೆ ಈ ವರ್ಷವೂ ಸೂಪರ್ ಧಮಕ ಆಗಲಿ ಆಲ್ ದ ವೆರಿ ಬೆಸ್ಟ್ ಥ್ಯಾಂಕ್ ಯು ಸೊ ಮಚ್ ಥ್ಯಾಂಕ್ ಯು ಇದಿಷ್ಟು ದಿವ್ಯಾ ಸುರೇಶ್ ಅವರ ಮಾತುಗಳಾಗಿತ್ತು ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ ವಿಶಾಲಾಕ್ಷಿ ಎಂಟರ್ಟೈನ್ಮೆಂಟ್ ಬ್ಯೂರೋ ಗ್ಯಾರಂಟಿ ನ್ಯೂಸ್ Garanty News. Suddy Cacita. Naja. Nesčita.